ಚಿಕ್ಕಮಗಳೂರು ಕೊಪ್ಪದ ಯುವತಿ ಮಿಸ್ಸಿಂಗ್ ಕೇಸ್ಗೆ ಸಿಗ್ತಾ ಇರೋ ಬಿಗ್ ಟ್ವಿಸ್ಟ್ ಇದು. ಗಂಡ ಸೃಜನ್ನಿಂದ ಕೊಪ್ಪದ ಸೌಮ್ಯ ಮರ್ಡರ್. ಚಿಕ್ಕಮಗಳೂರು ಕೊಪ್ಪದ ಯುವತಿ ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಸಿಗ್ತಾ ಇರುವಂತಹ ಬಿಗ್ ಟ್ವಿಸ್ಟ್. ಗಂಡ ಸೃಜನ್ನಿಂದಲೇ ಕೊಪ್ಪದ ಸೌಮ್ಯ ಮರ್ಡರ್ ಆಗಿದ್ದು, ಸೌಮ್ಯಾಳನ್ನ ಕೊಂದು ಶವ ಹೂತಿದ್ದ ಪತಿ ಸೃಜನ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕೊಪ್ಪದ ಫೈನಾನ್ಸ್ ಒಂದರಲ್ಲಿ ಇಬ್ರು ಕೆಲಸ ಮಾಡ್ತಾ ಇದ್ರು ಸೌಮ್ಯ ಮತ್ತು ಸೃಜನ್. ಸ್ಕ್ರೀನ್ ಮೇಲೆ ಇಬ್ಬರ ಫೋಟೋ ಕೂಡ ಇದೆ. ಚಿಕ್ಕಮಗಳೂರಿನ ಕೊಪ್ಪದ ಯುವತಿ ಈಕೆ ಮಿಸ್ಸಿಂಗ್ ಆಗಿದ್ಲು ಕೆಲವು ದಿನಗಳಿಂದ. ಈ ಮಿಸ್ಸಿಂಗ್ ಕೇಸ್ಗೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ. ಕೊಪ್ಪದ ಫೈನಾನ್ಸ್ ಒಂದರಲ್ಲಿ ಸೌಮ್ಯ ಮತ್ತು ಸೃಜನ್ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು, ಇಷ್ಟಪಡ್ತಾ ಇದ್ರು. ಮದುವೆಗೆ ಪೋಷಕರ ವಿರೋಧ ಇತ್ತು. ಅಂತರ್ಜಾತಿ ವಿವಾಹವಾಗಿದ್ರು ಇಬ್ರು ಕೂಡ. ಪೋಷಕರ ವಿರೋಧ ಇದ್ರೂ ಸಹ ಮದುವೆ ಆಗಿದ್ರು. ಸಾಗರದ ಸೃಜನ್ ಮನೆಗೆ ಕರ್ಕೊಂಡು ಹೋಗು ಅಂತ ಸೌಮ್ಯ ಒತ್ತಾಯಿಸಿದ್ರು. ಯಾಕಂದ್ರೆ ಇವರು ಗುಟ್ಟಾಗಿ ಮದುವೆ ಆಗಿದ್ರು. ನಿನ್ನ ಮನೆಗೆ ನನ್ನನ್ನು ಕರ್ಕೊಂಡು ಹೋಗು ಅಂತ ಸೌಮ್ಯ ಸೃಜನ್ನನ್ನ ಒತ್ತಾಯಿಸ್ತಾ ಇದ್ರು. ಎಲ್ಲರನ್ನ ಒಪ್ಸಿ ಮನೆ ತುಂಬಿಸ್ಕೊಳ್ಳೋದಾಗಿ ಸೃಜನ್ ಸೌಮ್ಯಗೆ ಭರವಸೆ ಕೊಟ್ಟಿದ್ದ. ಜುಲೈ ಮೂರನೇ ತಾರೀಕು ಸಾಗರಕ್ಕೆ ಬಂದು ಸೃಜನ್ ಜೊತೆ ಸೌಮ್ಯ ಗಲಾಟೆ ಮಾಡ್ತಾಳೆ. ಯುವತಿ ಬಂದು ಚಿಕ್ಕಮಗಳೂರು ಕೊಪ್ಪದವಳು, ಯುವಕ ಸಾಗರ ಮೂಲದವನು. ಜುಲೈ ಮೂರನೇ ತಾರೀಕು ಸೌಮ್ಯ ಸಾಗರಕ್ಕೆ ಬರ್ತಾಳೆ, ಸೃಜನ್ ಜೊತೆ ಗಲಾಟೆ ಮಾಡ್ತಾಳೆ. ಗಲಾಟೆ ಮಧ್ಯೆ ಸೌಮ್ಯ ಮೇಲೆ ಸೃಜನ್ ಹಲ್ಲೆ ಮಾಡ್ತಾನೆ, ತೀವ್ರವಾಗಿ ಹಲ್ಲೆ. ಮೃತಪಟ್ಟ ಸೌಮ್ಯ ಶವವನ್ನ ಗದ್ದೆಯಲ್ಲಿ ಹೂತು ಪರಾರಿಯಾಗ್ತಾನೆ ಸೃಜನ್. ಸೌಮ್ಯ ನಾಪತ್ತೆ ಅಂತ ಪೋಷಕರು ದೂರು ದಾಖಲಿಸ್ತಾರೆ. ತಮ್ಮ ಮಗಳು ಕಾಣಿಸ್ತಾ ಇಲ್ಲ ಅಂತ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ ಪೋಷಕರು, ಸೌಮ್ಯ ಪೋಷಕರು. ನಿನ್ನೆ ವಿಚಾರಣೆ ವೇಳೆ ಕೊಲೆ ಮಾಡಿದ್ದಾಗಿ ಸೃಜನ್ ಒಪ್ಕೊಂಡಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈ ಕೇಸ್ ಮೊದಲು ಫೈಲ್ ಆಗಿದ್ದು ಯುವತಿ ಮಿಸ್ಸಿಂಗ್ ಅಂತ, ಈಗ ನೋಡಿದ್ರೆ ಇದು ಮರ್ಡರ್ ಕೇಸ್ ಆಗಿ ಬದಲಾಗಿದೆ. ಸೌಮ್ಯಾಳನ್ನ ಕೊಂದು ಶವವನ್ನ ಹೂತಿಟ್ಟಂತಹ ಆಕೆಯ ಪತಿ ಸೃಜನ್, ಈತನ ಬಗ್ಗೆ ಅನುಮಾನ ಬಂದಿದ್ದ ಹೇಗೆ, ಯಾವ ಸಂದರ್ಭದಲ್ಲಿ ಈತ ಬಾಯ್ ಬಿಡ್ತಾನೆ, ಏನೆಲ್ಲ ಆಯ್ತು?
ಶ್ವೇತಾ, ಎರಡನೇ ತಾರೀಕು ಅಂದ್ರೆ ಜುಲೈ ಇದೇ ತಿಂಗಳು ಎರಡನೇ ತಾರೀಕು ಕೊಪ್ಪದಿಂದ ನಾಪತ್ತೆ ಆದಂತ ಒಂದು ಪ್ರಕರಣವನ್ನು ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಪೊಲೀಸರು ಆ ತನಿಖೆಯನ್ನು ಆರಂಭಿಸ್ತಾರೆ. ಯುವತಿಯ ನಾಪತ್ತೆ ಪ್ರಕರಣ ಪೊಲೀಸರು ತೀವ್ರವಾದಂತಹ ತನಿಖೆ ಆರಂಭಿಸಿದಾಗ ಮೊಬೈಲ್ ಕಾಲ್ಗಳನ್ನ ಟ್ರೇಸ್ ಔಟ್ ಮಾಡಿದಾಗ ಆತನಿಗೆ ಸಾಗರದಿಂದ ಕಾಲ್ ಬಂದಿರುವುದು, ಆ ಯುವತಿಗೆ ಸಾಗರದಿಂದ ಕಾಲ್ ಬಂದಿರುವಂತದ್ದು ಕೂಡ ಗೊತ್ತಾಗುತ್ತೆ. ಇದನ್ನ ಪೊಲೀಸರು ತೀವ್ರವಾಗಿ ತನಿಖೆಗೆ ಒಳಪಡಿಸಿದಾಗ ಆತನನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ತದನಂತರ ಇದು ಮಿಸ್ಸಿಂಗ್ ಕೇಸ್ ನಲ್ಲಿ ಇದು ಯುವತಿಯನ್ನ ಕೊಲೆ ಮಾಡಿರುವುದು ಪೊಲೀಸರಿಗೆ ಗೊತ್ತಾಗುತ್ತೆ. ಆ ಬಾಡಿಯನ್ನ ಪೊಲೀಸರು ಆತನಿಂದ ಮಾಹಿತಿಯನ್ನು ಕೂಡ ತಿಳಿದುಕೊಳ್ತಾರೆ. ನಂತರ ಆ ಸಾಗರದಲ್ಲಿ ನಡೆದಂತ ಹಿನ್ನೆಲೆಯಲ್ಲಿ ಪೊಲೀಸರು ಈ ಪ್ರಕರಣವನ್ನು ಕೂಡ ಕೊಪ್ಪದಲ್ಲಿ ಮಿಸ್ಸಿಂಗ್ ಪ್ರಕರಣ ದಾಖಲಿಸಿ ಆ ಆನಂದಪುರ ಸ್ಟೇಷನ್ ನಲ್ಲಿ ಕೊಲೆ ಪ್ರಕರಣವನ್ನು ಕೂಡ ದಾಖಲಿಸ್ತಾರೆ. ತದನಂತರ ಕೊಪ್ಪದಲ್ಲಿ ಕೊಪ್ಪ ನ್ಯಾಯಾಲಯದಲ್ಲಿ ಈ ಬಗ್ಗೆ ಒಂದು ಸುದೀರ್ಘವಾದಂತ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇರುವಂತದ್ದು. ಯಾರಿಗೆ ಯಾವ ಪೊಲೀಸ್ ಠಾಣೆಯಲ್ಲಿ ಇದರ ತನಿಖೆಯನ್ನು ಕೂಡ ನಡೆಸಬೇಕು ಅನ್ನೋದು ಕೂಡ ತನಿಖೆ ನಡೀತಾ ಇರುವಂತದ್ದು. ಇದರ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿರುತ್ತೆ ಕೊಪ್ಪ ಪೊಲೀಸ್ ಠಾಣೆಯಲ್ಲಿ. ಅದರ ಜಾಡನ್ನ ಹಿಡಿದಂತ ಪೊಲೀಸರು ಈಗ ಆ ಕೊಲೆಯಲ್ಲಿ ಅವರಿಬ್ಬರು ಕೂಡ ಅಂತರ್ಜಾತಿ ವಿವಾಹ ಕೂಡ ಆಗಿರುತ್ತೆ. ಆ ಯುವತಿ ಹೇಳಿದಾಳೆ, ಅವಳು ಸಾಗರಕ್ಕೆ ನನ್ನನ್ನ ಕರೆದುಕೊಂಡು ಹೋಗುವಂತೆ ಯುವಕನನ್ನು ಕೂಡ ಪೀಡಿಸ್ತಾ ಇದ್ದಾರೆ. ಆದ್ರೆ ಯುವಕ ಆತನ ಆಕೆಯನ್ನು ಕೂಡ ಮನೆಗೆ ಕರೆದುಕೊಂಡು ಹೋಗಲು ಹೋಗ್ತಾ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಯುವಕ ಹಠ ಹಿಡಿದಂತ ಹೇಳಿ ಜುಲೈ ಎರಡನೇ ತಾರೀಕು ಕೊಪ್ಪದಿಂದ ಆ ಸಾಗರಕ್ಕೆ ಕರೆದುಕೊಂಡು ಹೋಗ್ತಾನೆ. ಸಾಗರಕ್ಕೆ ಕರೆದುಕೊಂಡು ಹೋಗುವಂತ ದಾರಿಯ ಮಧ್ಯಭಾಗದಲ್ಲಿ ಆ ಆಕೆಯನ್ನ ಕೊಲೆ ಮಾಡಿ ಆ ಕಾಡು ನಿರ್ಜನವಾದಂತಹ ಪ್ರದೇಶದಲ್ಲಿ ಆಕೆಯನ್ನು ಹೂತಿ ತದನಂತರ ಎಸ್ಕೇಪ್ ಆಗಿರ್ತಾರೆ. ಆದ್ರೆ ಮಿಸ್ಸಿಂಗ್ ಕಂಪ್ಲೇಂಟ್ ನಡೆಸಿದಂತ ಕೊಪ್ಪ ಪೊಲೀಸರು ಸುದೀರ್ಘವಾದಂತ ವಿಚಾರಣೆ ನಡೆಸಿ ಈಗ ಆತನನ್ನು ವಶಕ್ಕೆ ಪಡೆದು ಈಗ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಶ್ವೇತಾ.
ಓಕೆ, ಈಗ ಇವರಿಬ್ಬರ ಮದುವೆಗೆ ಮನೆಯಲ್ಲಿ ವಿರೋಧ ಇರತ್ತೆ. ಇವರೇನು ಕದ್ದು ಮುಚ್ಚಿ ಮದುವೆ ಆಗಿದ್ದ, ಗುಟ್ಟಾಗಿ ಮದುವೆ ಆಗಿದ್ದು? ಹಾಗಾದ್ರೆ ಯಾರಿಗೂ ಕೂಡ ಇವ್ರು ಮದುವೆ ಆದಂತ ವಿಚಾರ ಗೊತ್ತಿರ್ಲಿಲ್ವಾ?
ಶ್ವೇತಾ, ಅಂದ್ರೆ ಯುವತಿಯ ಮನೆಯವರ ಕಡೆಯಲ್ಲಿ ಯಾವ್ದು ಕೂಡ ವಿರೋಧ ಇರೋದಿಲ್ಲ. ಆದ್ರೆ ಯುವಕನ ಸುಜನ್ ಅಲಿಯಾಸ್ ಲೋಕೇಶ್ನ ಮನೆಯಲ್ಲಿ ಈ ಈಕೆಯನ್ನು ಮದುವೆ ಆಗುವ ವಿಚಾರವಾಗಿ ಸಾಕಷ್ಟು ಮನಸ್ತಾಪ ಇರುತ್ತೆ. ಅವರಿಬ್ಬರ ಎರಡೂ ಕುಟುಂಬದಲ್ಲೂ ಕೂಡ ಮನಸ್ತಾಪ ಇರುತ್ತೆ. ಆದ್ರೆ ಈ ಹಿನ್ನೆಲೆಯಲ್ಲಿ ಆ ಮನೆಯವರಿಗೆ ಗೊತ್ತಾಗದ ರೀತಿಯಲ್ಲಿ ಅವರು ಕೆಲ ದಿನಗಳ ಹಿಂದೆ ಅಂದ್ರೆ ಕಳೆದ ಒಂದ್ ಎರಡು ಮೂರು ತಿಂಗಳ ಹಿಂದೆ ಮದುವೆಯನ್ನು ಕೂಡ ಆಗಿರ್ತಾರೆ. ಯಾರಿಗೂ ಗೊತ್ತಾಗದ ಹಾಗೆ ಗುಟ್ಟಾಗಿ ಮದುವೆ ಇರ್ತಾರೆ. ಆದ್ರೆ ಪೊಲೀಸರು ವಿಚಾರಣೆ ನಡೆಸಿದ ವೇಳೆಯಲ್ಲಿ ಇವರಿಬ್ಬರು ಕೂಡ ಮದುವೆ ಆಗಿರೋದು ಕೂಡ ತನಿಖೆ ವೇಳೆ ಪತ್ತೆ ಆಗಿರುವಂತದ್ದು. ಶ್ವೇತಾ.
ಓಕೆ, ಹಾಗಾದ್ರೆ ಈಗ ಸೃಜನ್ ಮೇಲೆ ಡೌಟ್ ಬಂದಿದ್ದು ಹೇಗೆ? ಇಬ್ರು ಇಷ್ಟಪಡ್ತಾ ಇದ್ರು, ಬಟ್ ಮದುವೆ ಆಗಿದ್ರ ಬಗ್ಗೆ ಯಾರಿಗೂ ಏನೂ ಗೊತ್ತಿರೋದಿಲ್ಲ. ಈಗ ಸೌಮ್ಯ ಮಿಸ್ಸಿಂಗ್ ಅಂತ ಅಂದಾಗ ಈಕೆ ಆತನ ಜೊತೆನೆ ಹೋಗಿರ್ಬೋದಾ ಅಂತಲೂ ಚೆಕ್ ಮಾಡಿರ್ತಾರೆ. ಬಟ್ ಸೃಜನ್ ಅಲ್ಲೇ ಇದ್ನ ಹಾಗಾದ್ರೆ?
ಆ ಶ್ವೇತಾ, ಹಲವು ಅನುಮಾನಗಳ ಹಿನ್ನೆಲೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಹಲವು ಅನುಮಾನಗಳ ಹಿನ್ನೆಲೆಯಲ್ಲಿ ತನಿಖೆಯನ್ನು ನಾನಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ಕೂಡ ನಡೆಸ್ತಾರೆ. ಈ ಯುವತಿ ಎಲ್ಲಿ ಹೋಗಿದ್ದಾಳೆ, ಯಾರು ಈತ ಈಕೆ ಆ ಮದುವೆ ಅಂದ್ರೆ ಈ ಯುವ ಹಿನ್ನೆಲೆಯಲ್ಲಿ ಯಾರ ಜೊತೆನಾರ ಹೋಗಿದ್ದಾಳ ಹಿನ್ನೆಲೆಯಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾರೆ. ಆ ವೇಳೆಯಲ್ಲಿ ಆ ಕೊನೆಯ ಕಾಲು ಆಕೆಯ ಮೊಬೈಲ್ ಅನ್ನ ಟ್ರೇಸ್ ಔಟ್ ಮಾಡಿದಾಗ ಆಕೆಯ ಕೊನೆಯ ಕಾಲು ಈತ ಸುಜನ್ ಅಲಿಯಾಸ್ ಲೋಕೇಶ್ನ ಕಾಲಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಆತನನ್ನ ಆ ವಿಚಾರಣೆಗೆ ಒಳಪಡಿಸಿದಾಗ ಇವರಿಬ್ಬರು ಕೂಡ ಮದುವೆ ಆಗಿರುವುದ ಮದುವೆ ಆಗಿರುವುದಾಗಿ ತಿಳಿದು ಬರು ತಿಳಿದು ಬರುತ್ತೆ. ಪೊಲೀಸರು ಕೊಪ್ಪ ಪೊಲೀಸರು ಸಾಗರಕ್ಕೆ ತೆರಳಿ ಅಲ್ಲಿಂದ ಆತನನ್ನ ವಶಕ್ಕೆ ಪಡೆದು ಆ ಕೊಪ್ಪದಲ್ಲಿ ಒಂದು ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ತದನಂತರ ಅವರಿಗೆ ಪೊಲೀಸರಿಗೆ ತಿಳಿದು ಬಂದಿರುವಂತದ್ದು ಆ ಈಕೆಯನ್ನು ಸಾಗರದ ಮಧ್ಯಭಾಗದಲ್ಲಿ ನಿರ್ಜನವಾದಂತಹ ಪ್ರದೇಶದಲ್ಲಿ ಕೊಲೆ ಮಾಡಲಾಗಿದೆ ಅನ್ನೋದು ಕೂಡ ತಿಳಿದು ಬರುತ್ತೆ. ಒಂದು ನಿರ್ಜನವಾದ ಪ್ರದೇಶದಲ್ಲಿ ಆಕೆಯನ್ನು ಊತಿರುವಂತಹದ್ದು. ಹಾಗಾಗಿ ತಹಸೀಲ್ದಾರ್ನ ಸಮ್ಮುಖ ಸಮ್ಮುಖದಲ್ಲಿ ಅಂದ್ರೆ ಸಾಗರದ ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಬಾಡಿಯನ್ನು ಆ ಗುಂಡಿಯಿಂದ ಎತ್ತಿ ತದನಂತರ ಅದನ್ನ ಪರೀಕ್ಷೆಯನ್ನು ಕೂಡ ನಡೆಸಬೇಕಾಗಿರುವಂತದ್ದು. ಆ ಎಲ್ಲಾ ಪ್ರೋಸೆಸ್ಗಳು ಕೂಡ ಈಗ ನಡೀಬೇಕಾಗಿರುವಂತದ್ದು ಶ್ವೇತಾ.
ಓಕೆ, ಈಗ ಸೃಜನ್ ಹೇಳಿಕೆ ಕೊಡೋ ಸಂದರ್ಭದಲ್ಲಿ, ತಪ್ಪೊಪ್ಕೊಳ್ಳೋ ಸಂದರ್ಭದಲ್ಲಿ ಏನಂತ ಬಾಯ್ಬಿಟ್ಟಿರೋದು? ಕೊಲೆ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡೇ ಆತ ಸೌಮ್ಯಾಳನ್ನ ಮೀಟ್ ಮಾಡಿದ್ದ. ಯಾಕಂದ್ರೆ ಮದುವೆ ಆಗಿರುತ್ತೆ, ಎಲ್ಲಿ ತನ್ನ ತನಗೆ ಮೋಸ ಮಾಡ್ಬಿಡ್ತಾನೋ ಅನ್ನೋ ಭಯದಲ್ಲಿ ಸೃಜನ್ ಮೇಲೆ ಸೌಮ್ಯ ಪ್ರೆಷರೈಸ್ ಮಾಡ್ತಾ ಇರ್ತಾಳೆ, ನಿನ್ನ ಕುಟುಂಬಕ್ಕೆ ನನ್ನನ್ನು ಪರಿಚಯ ಮಾಡಿಸು ಅಂತ. ಸೊ ಹಾಗಾಗಿ ಆ ಒಂದು ವಿಷಯಕ್ಕೇನೆ ಆತ ಸಿಟ್ಟಾಗಿ ಆಕೆ ಮೇಲೆ ಹಲ್ಲೆ ನಡೆಸಿದ್ದ ಅಥವಾ ಮುಂಚೆ ಪ್ಲಾನ್ ಆಗ್ತಾ?
ಶ್ವೇತಾ, ಖಂಡಿತವಾಗ್ಲೂ ಅಂದ್ರೆ ಈ ಬಗ್ಗೆ ಅಂದ್ರೆ ಸುಜನ್ನ ಮನೆಗೆ ಕರೆದುಕೊಂಡು ಅಂದ್ರೆ ಯುವತಿಯನ್ನು ಯುವತಿ ನನ್ನನ್ನು ಮನೆಗೆ ಕರೆದುಕೊಂಡು ಹೋಗುವಂತೆ ಸಾಕಷ್ಟು ಹಿಡಿದಿರ್ತಾಳೆ. ಈ ವಿಚಾರವಾಗಿ ಅವರಿಬ್ಬರ ಇಬ್ಬರಲ್ಲೂ ಕೂಡ ಹಲವು ಬಾರಿ ಮನಸ್ತಾಪ ಕೂಡ ಆಗಿರುತ್ತೆ. ಆದ್ರೆ ಜುಲೈ ಎರಡರಂದು ಸಾಕಷ್ಟು ಒಂದು ಆಟವನ್ನು ಕೂಡ ಹಿಡಿದಂತ ಯುವತಿಯನ್ನು ಮನೆಗೆ ಕರೆದುಕೊಂಡು ಹೋಗುವಂತ ಹಿನ್ನೆಲೆಯಲ್ಲಿ ದಾರಿ ಮಧ್ಯೆಯಲ್ಲಿ ಇವರಿಬ್ಬರ ನಡುವೆ ಕೂಡ ಜಗಳ ಆಗುತ್ತೆ. ಆ ಜಗಳದ ವೇಳೆಯಲ್ಲಿ ಆಕೆಯನ್ನು ಹೊಡೆದಂತ ವೇಳೆಯಲ್ಲಿ ಆಕೆಯನ್ನು ಹೊಡೆದಂತ ವೇಳೆಯಲ್ಲಿ ಆಕೆ ಮೃತಪಡ್ತಾಳೆ. ತದನಂತರ ಇನ್ನು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಪೊಲೀಸರು ವಿಚಾರಣೆ ನಡೆಸಿದಂತ ವೇಳೆಯಲ್ಲಿ ತಪ್ಪೊಪ್ಪಿಗೆಯನ್ನು ಕೂಡ ಇನ್ನು ಕೊಟ್ಟಿರುವಂತದ್ದು. ನಾನು ಆಕೆಯನ್ನು ಕೊಲೆ ಮಾಡಿರುವುದಾಗಿ ಒಪ್ಪಿಗೆಯನ್ನು ತಪ್ಪೊಪ್ಪಿಗೆಯನ್ನು ಕೂಡ ಕೊಟ್ಟಿರುವುದು. ಅಲ್ಲದೆ ಆಕೆ ನನ್ನನ್ನ ಮನೆಗೆ ಪರಿಚಯಿಸುವಂತೆ, ನಮ್ಮ ಮನೆಯಲ್ಲಿ ಆಕೆಯನ್ನು ಪರಿಚಯಿಸುವಂತೆ ಒತ್ತಾಯಿಸ್ತಾ ಇದ್ಲು. ಆದ್ರೆ ನನಗೆ ಮನೆಯ ಮನೆಯವರು ಮದುವೆಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಆಕೆಯನ್ನು ಕೊಲೆ ಮಾಡುವಂತ ಪ್ರಸಂಗ ಎದುರಾಯ್ತು ಅನ್ನೋದು ಕೂಡ ಆಕೆ ಪೊಲೀಸರ ಮುಂದೆ ಸುಜನ್ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು.
Yes, thank you thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.